ಚಿಕ್ಕೋಡಿ ಜಿಲ್ಲೆಯ ಖಡಕಲಾಟ ಪಟ್ಟಣದ ಶಾಸಕರ ಮತಕ್ಷೇತ್ರದ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ನೂತನ ಶಾಲಾ ಕೊಠಡಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ಈ ವೇಳೆ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ ಅವರು 2025-26ನೇ ಸಾಲಿನಿಂದ ಈ ಶಾಲೆಯಲ್ಲಿ 9ನೇ ಹಾಗೂ 10ನೇ ತರಗತಿಗಳನ್ನು ಪ್ರಾರಂಭಿಸುವ ಭರವಸೆಯನ್ನ ನೀಡಿದರು. ಜೊತೆಗೆ ವಿದ್ಯಾರ್ಥಿಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಪ್ರತ್ಯೇಕ ಘಟಕವನ್ನ ಸ್ಥಾಪಿಸುವುದಾಗಿ ಘೋಷಿಸಿದರು. ಈ ಶಾಲೆಯು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಮಾದರಿ ಶಾಲೆಯಾಗಿ ಖ್ಯಾತಿ ಗಳಿಸಿದ್ದು, ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸೌಕರ್ಯ ಹಾಗೂ ಶಿಸ್ತುಬದ್ಧತೆಯನ್ನ ಒದಗಿಸುತ್ತಿದೆ.
ಈ ಎಲ್ಲ ಮುದ್ದು ಮಕ್ಕಳ ತಮ್ಮ ಪ್ರತಿಭೆ ತೋರ್ಸಕ ಎಲ್ಲ ತಯಾರಾಗಿದ್ದಾರೆ. ಖಡಕಲಾಟ ಗ್ರಾಮದಲ್ಲಿ ಶಾಸಕರ ಮಾದರಿ ಶಾಲೆಯ ವಾರ್ಷಿಕ ಸ್ನೇಹ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತ ಶ್ರೀ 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 ಶಿವಬಸವ ಸ್ವಾಮೀಜಿಯವರ ಪಾದಕ್ಕೆ ವಂದಿಸುತ್ತಾ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಹಿರಿಯ ಸದಸ್ಯರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಗೌರವಾನ್ವಿತ ಎಲ್ಲ ಹಿರಿಯ ಮುಖಂಡರೇ, SDMC ಕಮಿಟಿಯ ಎಲ್ಲ ಸದಸ್ಯರೇ, ಈ ಶಾಲೆಯ ಎಲ್ಲ ಶಿಕ್ಷಕರೇ, ಇಲ್ಲಿ ಬಂದಂತ ನಮ್ಮ ಪೂಜ್ಯ ಪಾಲಕರೇ, ವಿದ್ಯಾರ್ಥಿನಿ, ವಿದ್ಯಾರ್ಥಿ ಹಾಗೂ ಮಾಧ್ಯಮದ ಸ್ನೇಹಿತರೇ, ಈಗ ತಾನೇ ಸಾಕಷ್ಟು ಮುದ್ದು ವಿದ್ಯಾರ್ಥಿಯವರ ತಮ್ಮ ಅನಿಸಿಕೆಯನ್ನು ಹೇಳಿದರು. ಈ ಶಾಲೆ ಈ ಭಾಗದಲ್ಲಿ ಬಹುತೇಕ ನಮ್ಮ ತಾಲೂಕಾದಲ್ಲಿ ವಿಶೇಷವಾಗಿ 780 ವಿದ್ಯಾರ್ಥಿ ಎಲ್ಲಿದ್ರೆ ಅದ್ ನಮ್ಮ ಖಡಕಲಾಟ ಶಾಸಕರ ಮಾದರಿಯ ಶಾಲೆಯಲ್ಲಿ ಇದಾರಂತ ನಾ ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತ ಸುಮಾರ 4 ಕೊಠಡಿ ಉದ್ಘಾಟನೆ ಅಂದ್ರೆ ಸುಮಾರು 60 ಲಕ್ಷ ರೂಪಾಯಿ ಅನುದಾನದಲ್ಲಿ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಇರ್ಬೋದು, ನಾನಿರ್ಬೋದು, ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿ ಇರ್ಬೋದು, ಅವರೆಲ್ಲರೂ ಸೇರಿ ಸುಮಾರು 60 ಲಕ್ಷ ರೂಪಾಯಿ ಅನುದಾನದಲ್ಲಿ ನಾವು ಇವತ್ತ 4 ರೂಮ್ ಅನ್ನು ಇಲ್ಲಿ ಉದ್ಘಾಟನೆ ಮಾಡಿದೀವಿ. ಇವತ್ತ ಈ ವಿದ್ಯಾರ್ಥಿನಿ ಹೇಳ್ತಾ ಇದ್ರು, UKG, upper KG ಹಿಡಿದ 8ನೇ ತರಗತಿ ಮಟ್ಟ ಇಲ್ಲಿ ನಾವು ವಿದ್ಯಾಭ್ಯಾಸ ತಗೋತೀವಿ. ಮುಂದಿನ ವಿದ್ಯಾಭ್ಯಾಸಕ್ಕೆ 9ನೇ ಮತ್ತು 10ನೇತೆಗ ನಾವು ಹೊರಗಡೆ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ನಾವು ಈ ಸಂದರ್ಭದಲ್ಲಿ ಸರ್ಕಾರ ನಮ್ದೇ ಇದೆ ಮತ್ತು ಜವಾಬ್ದಾರಿಯಿಂದ BO ಅವರು ಕೂಡ ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ದರು. ಬರುವ ಮುಂದಿನ ಜೂನ್ದಲ್ಲಿ 9ನೇ ಮತ್ತು 10ನೇ ತರಗತಿಯಲ್ಲಿ ಪ್ರಾರಂಭ ಮಾಡ್ತೀವಂತ ನಾನು ಮತ್ತು ಪ್ರಕಾಶ್ ಅಣ್ಣ ಹುಕ್ಕೇರಿ ಜವಾಬ್ದಾರಿ ತಗೊಂಡ ಇಲ್ಲಿ ಮಾಡಿಸ್ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ.
ಅನೇಕ ಅಂದ್ರೆ ಸರ್ಕಾರದಿಂದ ಅನೇಕ ಯೋಜನೆ, ಬಟ್ಟೆ ಆಗ್ಬೋದು, ಇವತ್ತ ಶೂಸ್ ಇರ್ಬೋದು, ಬಿಸಿ ಊಟ ಇರ್ಬೋದು, ಪ್ರತಿಯೊಂದು ಸರ್ಕಾರ ಮುಂದಿನ ಭವಿಷ್ಯ ನೋಡಿ ಇವತ್ತ ರಾಜ್ಯ ಮಟ್ಟದಲ್ಲಿ ಮತ್ತು ಕೇಂದ್ರದಿಂದ ಇವತ್ತ ನಾವು ವಿದ್ಯಾರ್ಥಿ ಯಾವ ರೀತಿ ಒಂದು ಭವಿಷ್ಯ ನಿರ್ಮಾಣ ಆಗ್ಬೇಕು ಅದನ್ನ ನೋಡಿ ಇವತ್ತು ವಿಚಾರ ಮಾಡಿ ಇವತ್ತ ಎಲ್ಲ ಸಾಮಗ್ರಿಯನ್ನು ಕೊಡುವಂತ ವ್ಯವಸ್ಥೆ ಮಾಡಕತ್ತಾರು. ನನ್ಗೆ ಇವತ್ತ ಇಲ್ಲಿ ಎರಡು ಮನವಿಯನ್ನು ಬಂದಿತ್ತು. ಒಂದು ಕುಡಿ ನೀರ್ಗ ಫಿಲ್ಟರ್ ನೀರು ವ್ಯವಸ್ಥೆ ಇಲ್ಲಿ ಆಗ್ಬೇಕಂತ ಅವರ ಬೇಡಿಕೆ ಒಂದು ಇಟ್ಟಿದ್ದಾರೆ. ಆ ಬರೋ 2 ತಿಂಗಳಲ್ಲಿ ಮಾರ್ಚ್ 5ನೇ ತಾರೀಕು ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರ ಹುಟ್ಟಹಬ್ಬ ನಿಮಿತ್ತವಾಗಿ ಅದು ಕೂಡ ಎಷ್ಟು ಶೀಘ್ರದಲ್ಲಿ ಮತ್ತೆ ಎಷ್ಟು ಬೇಗ ಒಂದು 60 ಲಕ್ಷ ರೂಪಾಯಿ, ಯಾಕಂದ್ರೆ ನಾಳೆ 9ನೇ 10ನೇ ಇವತ್ತ ಇಲ್ಲಿ ಪ್ರಾರಂಭ ಆದ್ರೂ ಕೂಡ ಆ ರೀತಿ ಪಟ್ ಸಂಖ್ಯೆನೂ ಹೆಚ್ಚಾಗ್ತಿದೆ, ನಾಳೆ ರೂಮದು ಕೂಡ ಕೊರತೆ ಇರಬಾರ್ದು. ಆ ನಿಟ್ಟಿನಲ್ಲಿ ಇವತ್ತ SDMC committee ಆದವರಾಗ್ಲಿ ಬಹಳ ಇವತ್ತ ಈ ಗ್ಯಾದರಿಂಗ್, ಯಾಕಂದ್ರೆ ಎಲ್ಲ ಪ್ರೈವೇಟ್ ಸ್ಕೂಲ್ ಗ್ಯಾದರಿಂಗ್ ಮಾಡ್ತಾರು, ವಿಶೇಷವಾಗಿ ಒಂದು ಸರ್ಕಾರಿ ಶಾಲೆಯಲ್ಲಿ ನಾ ಈ ಸಂದರ್ಭದಲ್ಲಿ SDMC committee ಎಲ್ಲ ಅಧ್ಯಕ್ಷರಾಗ್ಲಿ, ಶಿಕ್ಷಕರಾಗ್ಲಿ, ಪಾಲಕರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಿ ಮುಂದಿನ ಕಾರ್ಯಕ್ರಮದ ಅನುವು ಮಾಡ್ತೀನಿ ಅಂತ ಹೇಳಿ ಅಜ್ಜವರ ಇವತ್ತ ಮಠದ ಕೂಡ ಬೇಡಿಕೆ ಇಟ್ಟಿದ್ದಾರೆ. 2 ತಿಂಗಳಲ್ಲಿ ಇನ್ನೊಂದು 25 ಲಕ್ಷ ರೂಪಾಯಿ ಅನುದಾನ ನಿಮ್ಮ ಮಠದ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಗಾಗಿ ನಾಟಕ, ನೃತ್ಯ, ವಿವಿಧ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಿದರು.